ನಮಸ್ಕಾರ ವೀಕ್ಷಕರೇ, ಲೋಕಸಮರದಲ್ಲಿ Raichur - Yadgir Loksabha ಕ್ಷೇತ್ರವನ್ನು ನೋಡೋದಾದರೆ ಈಗ ಹಾಲಿ ಸಂಸದರು raja amareshwara Nayak ಅವರು ಹಾಲಿ BJPಯ ಸಂಸದರು raichur loksabha ಕ್ಷೇತ್ರಕ್ಕೆ. ಈ ಬಾರಿ ಈ ಲೋಕಸಭಾ ಕ್ಷೇತ್ರ ಯಾವ ರೀತಿ ಇದೆ ಅನ್ನೋದನ್ನು ನೋಡೋದಾದರೆ, ಸದ್ಯಕ್ಕೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದರಿಂದ ಈ ಬಾರಿ ರಾಜ್ಯದಲ್ಲಿ 20ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವ ಮೂಲಕ ತನ್ನ ಆಧಿಪತ್ಯವನ್ನು ಸಾಧಿಸಬೇಕು ಅಂತ ಕಾಂಗ್ರೆಸ್ ಹೋರಾಟವನ್ನು ಮಾಡ್ತಾ ಇದೆ. ಎಲ್ಲ ಜಿಲ್ಲೆಗಳಲ್ಲೂ ಒಂದು ರಾಜ್ಯ ವ್ಯಾಪ್ತಿ ಇರ್ತಕ್ಕಂಥ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಉಸ್ತುವಾರಿ ಸಚಿವರನ್ನು ಮತ್ತು ವೀಕ್ಷಕರನ್ನು ನೇಮಕ ಮಾಡುವ ಮೂಲಕ ಉತ್ತಮ ಮತ್ತು ಗುಣಮಟ್ಟದ ಅಭ್ಯರ್ಥಿಗಳ ಹುಡುಕಾಟಕ್ಕೆ ಒಂದು ಪ್ರಯತ್ನವನ್ನು ಪಡ್ತಾ ಇದೆ. ಆ ಮೂಲಕವಾಗಿ ರಾಜ್ಯದಲ್ಲಿ 20ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು, ರಾಜ್ಯದಲ್ಲಿ ಕಾಂಗ್ರೆಸ್ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಬೇಕು ಅಂತೇಳಿ ಹೋರಾಟವನ್ನು ಮಾಡ್ತಾ ಇದೆ. ಹಾಗಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಮತ್ತೆ Raichur - Yadgir Loksabha ಕ್ಷೇತ್ರದಲ್ಲಿ 8 ಸ್ಥಾನಗಳು ಕಾಂಗ್ರೆಸ್ ಏನು ವಿಧಾನಸಭಾ ಕ್ಷೇತ್ರಗಳಲ್ಲಿ 8 ಸ್ಥಾನಗಳನ್ನು ಕಾಂಗ್ರೆಸ್ ಗೆದ್ದಿರೋದ್ರಿಂದ ಇಲ್ಲಿ ಆಕಾಂಕ್ಷಿಗಳ ಪಟ್ಟಿಯು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿದೆ. ಹನುಮಂತನ ಬಾಲದಂತೆ ಆಕಾಂಕ್ಷಿಗಳ ಪಟ್ಟಿ ಕೂಡ ಉದ್ದ ಲಿಸ್ಟ್ ಬರ್ತಾ ಇದೆ. ನೋಡಬೇಕು ಕಾಂಗ್ರೆಸ್ ಯಾರಿಗೆ ಟಿಕೆಟ್ ಕೊಡ್ತಾರೆ ಅನ್ನೋದನ್ನು. ಇನ್ನು ಕಾಂಗ್ರೆಸ್ನ ವಿಷಯಕ್ಕೆ ಬರೋದಾದರೆ ಇಲ್ಲಿ Raichur - Yadgir Loksabha ಕ್ಷೇತ್ರದ ಯಾರೆಲ್ಲ ಇದ್ದಾರೆ ಟಿಕೆಟ್ ಆಕಾಂಕ್ಷಿಗಳ ಅನ್ನೋದನ್ನು ನೋಡೋದಾದರೆ ಇಲ್ಲಿ satish jarkiholi ಅವರು ತನ್ನ ಪ್ರಭಾವವನ್ನು ಬೀರಬಹುದು. ಏನಪ್ಪ ಬೆಳಗಾವಿಯಿಂದ raichur loksabha ಕ್ಷೇತ್ರಕ್ಕೆ satish jarkiholi ಸ್ಪರ್ಧೆ ಮಾಡ್ತಾರೆ ಅಂತ ಅನ್ಕೋಬೇಡಿ. ಸತೀಶ್ ಜಾರಕಿಹೊಳಿಯವರ ಬಾಮೈದ ಅಂದರೆ ಸತೀಶ್ ಜಾರಕಿಹೊಳಿಯವರ ಧರ್ಮಪತ್ನಿಯ ಹೆಂಡತಿಯ ತಮ್ಮ Raichur - Yadgir Loksabha ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಅಲ್ಲಿ ಸ್ಥಳೀಕರು ಕೂಡ ravi patil ಸ್ಥಳೀಯ ಜಿಲ್ಲಾ ಪಂಚಾಯಿತಿಯಲ್ಲಿ ಸ್ಪರ್ಧೆಯನ್ನು ಮಾಡಿರ್ತಕ್ಕಂಥದ್ದು ಮತ್ತು ಸೋಲನ್ನು ಕೂಡ ಅನುಭವಿಸಿದ್ದಾರೆ. ಜೊತೆಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಸ್ಪರ್ಧೆ ಮಾಡಿ ಸೋಲನ್ನು ಕಂಡಿರ್ತಕ್ಕಂಥದ್ದು. ಸ್ವಲ್ಪ ರಾಜಕೀಯ ಅನುಭವ ಇದೆ. ಸ್ಥಳೀಯವಾಗಿ ಎಲ್ಲ ಮುಖಂಡರುಗಳ ಜೊತೆ ಚೆನ್ನಾಗಿರೋದ್ರಿಂದ ಈ ಬಾರಿ ಲೋಕಸಭೆ ಟಿಕೆಟ್ ಕೊಟ್ಟರೆ ನಾನು ಗೆದ್ದುಕೊಂಡು ಬರ್ತೀನಿ ಅಂತ ಹೇಳಿ ಲೋಕಸಭೆಯ ಟಿಕೆಟ್ ಆಕಾಂಕ್ಷಿಯಾಗಿ ಒಂದು ಹೊರಹೊಮ್ಮಿದ್ದಾರೆ. ಮತ್ತು ಓಡಾಟವನ್ನು ಕೂಡ ಮಾಡ್ತಾ ಇದ್ದಾರೆ, ಸಂಘಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನೋಡಬೇಕು satish jarkiholi ಅವರು ತಮ್ಮ ಬಾಮೈದನಿಗೆ ಟಿಕೆಟ್ ಕೊಡಿಸ್ತಾರಾ ಅನ್ನೋದನ್ನು. ಇವರ ಜೊತೆಗೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ವಂಚಿತರಾಗಿರ್ತಕ್ಕಂತಹ devanna vakeel ಅವರು ಕೂಡ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಈ ಬಾರಿ ನನಗೆ ಟಿಕೆಟ್ ಕೊಡಬೇಕು ಲೋಕಸಭೆಗೆ ಅಂತ ಈ ಹಿಂದೆ ಅವರಿಗೆ ಟಿಕೆಟ್ ಮಿಸ್ ಆಗಿತ್ತು. ಹಾಗಾಗಿ ಈ ಬಾರಿ ಕೊಟ್ಟರೆ ಕಾಂಗ್ರೆಸ್ ಗ್ಯಾರಂಟಿಗಳು ಜೊತೆಗೆ ಹೆಚ್ಚಿನ ಕಾಂಗ್ರೆಸ್ MLAಗಳು ಇರೋದ್ರಿಂದ ಗೆದ್ದುಕೊಂಡು ಬರ್ತೀನಿ ಅಂತಕ್ಕಂಥ ಭರವಸೆಯನ್ನು ಇಟ್ಟುಕೊಂಡಿದ್ದಾರೆ. ಜೊತೆಗೆ ಸಂಘಟನೆಯನ್ನು ಕೂಡ devanna vakeel ಅವರು ಮಾಡ್ತಾ ಇದ್ದಾರೆ. ಇನ್ನು ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಸದ್ಯಕ್ಕೆ ಪ್ರಬಲ ಆಕಾಂಕ್ಷಿಗಳಾಗಿ ravi patil ಮತ್ತು devanna vakeel ಅವರ ನಡುವೆ ಬಹುದೊಡ್ಡ ಪೈಪೋಟಿ ನಡೀತಾ ಇದೆ ಟಿಕೆಟ್ಗೋಸ್ಕರ. ಇನ್ನು BJP ವಿಷಯಕ್ಕೆ ಬರೋದಾದರೆ, ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ಸನ್ನು ತೊರೆದು, ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸನ್ನು ತೊರೆದು BJPಯನ್ನು ಸೇರ್ಪಡೆ ಆಗಿರ್ತಕ್ಕಂಥ bvnayak ಅವರು ಈ ಬಾರಿ ಟಿಕೆಟನ್ನು ಕೇಳ್ತಿದ್ದಾರೆ, BJPಯ ಟಿಕೆಟನ್ನು. ಅದರ ಜೊತೆಗೆ ಮಾಜಿ ಶಾಸಕ, ಸುರಪುರದ ಶಾಸಕ rajugowda ಕೂಡ ಯಾದಗಿರಿ ಮತ್ತು raichur loksabha ಕ್ಷೇತ್ರದ ಟಿಕೆಟನ್ನು ಕೇಳ್ತಿದ್ದಾರೆ. ಜೊತೆಗೆ ಮಾಜಿ ಸಚಿವ ಶಿವನಗೌಡ ನಾಯಕ್ ಅವರು ಕೂಡ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದೇನೆ, ಹಣಬಲದಿಂದ ನಾನು ಸೋಲಿಸ್ಬಿಟ್ರು, ಈ ಬಾರಿ ಆ ಸೇಡನ್ನು ತೀರಿಸ್ಕೊಳ್ತೇನೆ, ನಾನು ಗೆಲ್ತೇನೆ, ಈ ಬಾರಿ ಗೆದ್ದು raichur loksabha ಕ್ಷೇತ್ರವನ್ನು BJPಗೆ ಒಂದು ಹಿಡಿತಕ್ಕೆ ತಗೊಂಡು ಬರ್ತೀನಿ ಅಂತೇಳಿ BJPಯಿಂದ ಟಿಕೆಟನ್ನು ಕೇಳ್ತಿದ್ದಾರೆ. BJP high command ಯಾರಿಗೆ ಟಿಕೆಟ್ ಕೊಡುತ್ತೆ ಅನ್ನೋದನ್ನು ಕಾದು ನೋಡ್ಬೇಕು. ಯಾಕೆಂದರೆ ಈಗ ಹಾಲಿ ಸಂಸದರು ಆಗಿರ್ತಕ್ಕಂಥ raja amareshwara ನಾಯಕ್ ಅವರು ಈ ಹಿಂದೆ ಮೋದಿ ಅಲೆಯಲ್ಲಿ ಗೆದ್ದುಕೊಂಡು ಬಂದಿರತಕ್ಕಂಥದ್ದು. ಈ ಬಾರಿಯೂ ಕೂಡ ಮೋದಿ ಅಲೆಯಲ್ಲಿ ಗೆದ್ದು ಮತ್ತೊಂದು ಬಾರಿ ಸಂಸದರಾಗಬೇಕು ಅಂಥೇಳಿ ಕನಸನ್ನು ಕಾಣ್ತಿದ್ದಾರೆ. ನೋಡಬೇಕು ಅವರ ಕನಸು ಎಷ್ಟರ ಮಟ್ಟಿಗೆ ನನಸಾಗುತ್ತೆ, BJPಯ ಕೃಪಾ ಕಟಾಕ್ಷ ಯಾರ ಮೇಲಿರುತ್ತೆ. ಒಂದು ಹಾಲಿ ಸಂಸದರಾಗಿರ್ತಕ್ಕಂಥ raja amareshwara ನಾಯಕ್ ಅವರ ಮೇಲಿರುತ್ತೋ, ಅಥವಾ ಮಾಜಿ ಶಾಸಕ, ಸುರಪುರದ ಮಾಜಿ ಶಾಸಕ rajugowda ಅವರ ಮೇಲೆ ಬೀಳುತ್ತೋ, ಅಥವಾ ಮಾಜಿ ಸಚಿವ ಶಿವನಗೌಡ ನಾಯಕ್ ಅವರ ಮೇಲೆ ಬೀಳುತ್ತೋ, ಅಥವಾ ಹೊಸ ಮುಖಗಳಿಗೆ BJP ಮಣೆ ಹಾಕತ್ತಾ ಕಾದು ನೋಡಬೇಕು. ಇಷ್ಟು ಜನ raichur loksabha ಕ್ಷೇತ್ರದ BJPಯ ಟಿಕೆಟ್ ಆಕಾಂಕ್ಷಿಗಳು. ಇನ್ನು ಕಾಂಗ್ರೆಸ್ಗೆ ಆಗಲೇ ಹೇಳ್ದಂಗೆ satish jarkiholi ಅವರ ಬಾಮೈದ ಹೆಂಡತಿಯ ಅಕ್ಕನ ಮಗ ravi patil ಅವರು ಬಹಳ ಜೋರಾಗಿ ಕಾಂಗ್ರೆಸ್ನಲ್ಲಿ ಓಡಾಡ್ತಾ ಇದ್ದಾರೆ. ಹಾಗಾಗಿ ಅವರು ಕೂಡ ಪ್ರಬಲ ಆಕಾಂಕ್ಷಿ ಆಗಿದ್ದಾರೆ. satish jarkiholi ಅವರ ಮೇಲೆ ಪ್ರಭಾವ ಬೀರಿ ಟಿಕೆಟ್ ತಂದರೂ ತರಬಹುದು ಅಂತಕ್ಕಂಥ ಮಾತುಗಳು ಇವೆ. ಇನ್ನು devanna vakeel ಅವರು ಕೂಡ ಕಳೆದ ಬಾರಿ ಟಿಕೆಟ್ ಮಿಸ್ ಆಗಿಬಿಟ್ಟದೆ, ಈ ಬಾರಿ ನನಗೆ ಕೊಟ್ಟರೆ ನಾನು ಗೆದ್ದುಕೊಂಡು ಬರ್ತೀನಿ ಅಂತಕ್ಕಂಥ ಒಂದು ಭರವಸೆಯನ್ನು ಇಟ್ಕೊಂಡಿದ್ದಾರೆ. ನೋಡಬೇಕು raichur loksabha ಕ್ಷೇತ್ರದಲ್ಲಿ ಯಾವ ರೀತಿಯ ಪೈಪೋಟಿ ಏರ್ಪಾಡಾಗುತ್ತೆ, ಎರಡೂ ಪಕ್ಷಗಳು ಯಾರಿಗೆ ಟಿಕೆಟ್ ಕೊಡ್ತಾರೆ ಅನ್ನೋದ್ರ ಮೇಲೆ raichur loksabha ಕ್ಷೇತ್ರದ ರಣಾಂಗಣ ಒಂದು ನೋಟವನ್ನು ನಾವು ನೋಡ್ಬೋದು. ಇದರೆಲ್ಲದರ ನಡುವೆ JDSನ ಶಾಸಕಿ kariyamma ಅವರು ಕೂಡ ಮನೆಯಲ್ಲೋ ಒಂದು ಕಡೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಈ ಬಾರಿ JDS ಅಭ್ಯರ್ಥಿಯನ್ನು raichur loksabha ಕ್ಷೇತ್ರಕ್ಕೆ ಹಾಕಬೇಕು ಅಂತ.
ಬಹುತೇಕ ಅಷ್ಟು ರಾಯಚೂರು ಕೇಳೋದಿಲ್ಲ, ಯಾಕೆಂದರೆ ರಾಯಚೂರಿನಲ್ಲಿ JDS ಹಿಡಿತ ಸ್ವಲ್ಪವೇ ಇರೋದ್ರಿಂದ JDS ಎಲ್ಲ ಒಂದು ಕಡೆ ಮೈತ್ರಿಕೂಟದಲ್ಲಿ ರಾಯಚೂರು ಒಂದು ಲೋಕಸಭಾ ಕ್ಷೇತ್ರವನ್ನು ಕೇಳೋದಿಲ್ಲ ಅಂದ್ಕೊಳ್ತೀವಿ. ಎಲ್ಲ ಸಭೆ ಸಮಾರಂಭದಲ್ಲಿ ಹೇಳಿದ್ದಾರೆ. ಒಟ್ಟಿನಲ್ಲಿ ಕಾಂಗ್ರೆಸ್ ಮತ್ತು BJP ನಡುವೆ ಬಹುದೊಡ್ಡ ಪೈಪೋಟಿಯಲ್ಲಿರ್ತಕ್ಕಂಥದ್ದು. ಟಿಕೆಟ್ ಯಾರಿಗೆ ಕೊಡ್ತಾರೆ ಅನ್ನೋದರ ಮೇಲೆ raichur loksabha ಕ್ಷೇತ್ರದ ರಣಾಂಗಣವನ್ನು ನಾವು ತೀರ್ಮಾನ ಮಾಡಬಹುದು. ಸ್ನೇಹಿತರೆ, ನೀವು Raichur - Yadgir Loksabha ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಿದ್ದರೆ ನಿಮ್ಮ ನೆಚ್ಚಿನ ಸಂಸದರು ಯಾರಾಗಬೇಕು ಅಂತ ಕಾಮೆಂಟ್ ಮೂಲಕ ತಿಳಿಸ್ಬೋದು.